ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಅಗಸೆ ಹಿಂಡಿ ಅಥವಾ ಅಗಸೆ ಬೀಜದ ಚಟ್ನಿ ಪುಡಿ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಹೆಲ್ದಿಯಾಗಿರೋ ಡಿಶ್ ಇದು. ನಮ್ಮ ಬಾಡಿನಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ನ ಕರಗಿಸಿ ಒಳ್ಳೆ ಕೊಲೆಸ್ಟ್ರಾಲ್ನ ಇಂಪ್ರೂವ್ ಮಾಡೋಕ್ಕೆ ಹಾರ್ಟಿಗೆ ತುಂಬ ಒಳ್ಳೆ ಸೂಪರ್ ಫುಡ್ ಅಂತ ಹೇಳ್ಬೋದು. ಇದನ್ನು ಡೈಲಿ ಒಂದು ಚಮಚೆ ತಿಂದರೆ ತುಂಬ ಒಳ್ಳೆಯದು. ಅನ್ನದ ಜೊತೆ ಕಲಿಸ್ಕೊಂಡು ತಿನ್ಬೋದು, ಜೋಳದ ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ, ಇಡ್ಲಿ, ದೋಸೆ ಜೊತೆಗೂ ತಿನ್ಬೋದು. ತುಂಬ ರುಚಿಯಾಗಿರೋ ಅಗಸೆ ಬೀಜದ ಚಟ್ನಿ ಪುಡಿ ನೋಡೋಣ. ಮುಂಚೆ ಒಂದು ಬಟ್ಲದಷ್ಟು ಅಗಸೆ ಬೀಜ ಅಥವಾ ಅಗಸೆ ಕಾಳು ಅಂತ ಹೇಳ್ಬೋದು, ಇದನ್ನೇ ತೊಗೊಂಡಿರೋದು. ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ, ನಾವು ಗ್ಯಾಸ್ ಮೇಲಾದರೆ ಮೀಡಿಯಮ್ ಫ್ಲೇಮು, ಇದರಲ್ಲಿನೂ ನಾನು ಇದನ್ನು 100ಗೆ ಇಟ್ಕೊಂಡಿದ್ದೀನಿ. ಆ ಒಂದು ಫ್ಲೇಮಲ್ಲಿ ನಾನು ಇದನ್ನು ಫ್ರೈ ಮಾಡ್ಕೋತಾ ಇರೋದು. ಹೀಟ್ ಮೀಡಿಯಮ್ ಇರಬೇಕು. ಇದು ಸ್ವಲ್ಪ ಚಿಟ್ಪಟ, ಈಗ ನಿಮ್ಗಲ್ಲಿ ಕಾಣ್ತಾ ಇರೋ ಹಾಗೆ ಸ್ವಲ್ಪ ಕಾಳು ಸಿಡಿತಾ ಇದೆ, ಹಾಗೆ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗುತ್ತೆ. ಆ ಮೂಮೆಂಟಲ್ಲಿ ಒಂದು ಬಟ್ಲದಷ್ಟು ಒಣ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಈ ಥರ ಚಿಪ್ಸ್ ಥರ ಹೇರ್ಕೊಂಡಿರೋದು ಇದನ್ನು. ಇಷ್ಟು ಒಂದು ಬಟ್ಲ ಅಗಸೆ ಬೀಜಕ್ಕೆ ಒಂದು ಬಟ್ಲದಷ್ಟು ಕೊಬ್ಬರಿ ಮತ್ತು ಕಾಲು ಬಟ್ಲದಷ್ಟು ಶೇಂಗಾ ಕಾಳು, ಅದು ಹುರಿದಿರೋ ಶೇಂಗಾ ಕಾಳು, ಮತ್ತು ಬೆಳ್ಳುಳ್ಳಿ, ಖಾರದ ಪುಡಿ 2 ಸ್ಪೂನಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಒಂದೊಂದು ಚಮಚೆ ಹುಣಸೆಹಣ್ಣು ಬೆಲ್ಲ 2, ಸ್ವಲ್ಪ ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಂಡು ಎಲ್ಲನೂ ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ನೋಡಿ, ನೀವು ಇಲ್ಲಿ ಬೆಳ್ಳುಳ್ಳಿ ತಿನ್ನಲ್ಲ ಅಂದರೆ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ಕೋಬೋದು. ಬೆಳ್ಳುಳ್ಳಿನೂ ಹಾರ್ಟಿಗೆ ಒಂದು ಒಳ್ಳೆ ಫುಡ್ಡು. ಸೊ ನಾನು ಹಾಕಿರೋದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಿಮ್ಮ ಇಷ್ಟ, ನೀವು ಬೆಳ್ಳುಳ್ಳಿ ತಿಂದೇ ಇದ್ದರೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಕೋಬೋದು. ಈಗ ನೋಡಿ, ನುಣ್ಣಗೆ ಚೆನ್ನಾಗಿ ಪೌಡ್ರ್ ಆಗೋವರೆಗೂ ನಾವು ಮಿಕ್ಸಿನಲ್ಲಿ ರುಬ್ಕೊಂಡು ಇದನ್ನು ನಾವು ಸ್ಟೋರ್ ಮಾಡಿಟ್ಟರೆ ಸುಮಾರು 2 ತಿಂಗಳವರೆಗೂ ನಾವು ಇದನ್ನು ಸ್ಟೋರ್ ಮಾಡ್ಕೊಂಡು ತಿನ್ಬೋದು. ಫ್ರಿಜ್ಜಲ್ಲಿ ಇಡೋದು ಬೇಕಾಗಿಲ್ಲ, ಹೊರಗಡೆನೇ ನಾರ್ಮಲಲ್ಲಿ ನಾವು ಒಂದು ಏರ್ ಟೈಟ್ ಡಬ್ಬಕ್ಕೆ ಹಾಕಿದರೆ ಇದು 2 ಮಂತ್ಸ್ವರೆಗೂ ಚೆನ್ನಾಗಿರುತ್ತೆ. ಅನ್ನ ಜೊತೆಗೆ ತುಪ್ಪ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಕಲಿಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಜೋಳದ ರೊಟ್ಟಿ ಮತ್ತು ಮೊಸರು ಜೊತೆಗೂ ಇದು ಚೆನ್ನಾಗಿರುತ್ತೆ. Thank you for watching.